ಈ ಭಾಗದ ಏನು ಒಂದು ಗಣಪತಿಯ ಆಶೀರ್ವಾದ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ, ಸಲಹೆಗಾರರು ಹಾಗೂ ಕಾರ್ಯಕರ್ತರ ಒಂದು ಶ್ರಮ.
ಡೆವಲಪ್ಮೆಂಟ್ ಅಂದ್ರೇ ಸೋಮಶೇಖರ್, ಸೋಮಶೇಖರ್ ಅಂದರೆ ಡೆವಲಪ್ಮೆಂಟ್ ಅನ್ನಂಗೆ ನಮ್ಮ ಸಾಹೇಬರು ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ ನಾಗರಾಜಣ್ಣವರು ಬಿ ಬಿ ಎಂ ಪಿ ಆಕಾಂಕ್ಷಿ ದೊಡ್ಡಬಿಕಲ್ ವಾರ್ಡು.
ಅವರ ಸೇವಾ ಟ್ರಸ್ಟಿಂದ ಇಪ್ಪತ್ನಾಲ್ಕು ವರ್ಷ ಇವತ್ತು ಇಪ್ಪ ಅದ್ದೂರಿಯಾಗಿ ಆಚರಿಸಿ.
ಏನೋ ನಾವಿಲ್ಲಿ ಈ ಜಾಗದಲ್ಲಿ ಮಾಡೋಕ್ಕೆ ಕಾರಣ ಈ ಭಾಗದ ಏನೋ ಒಂದು ಗಣಪತಿಯ ಆಶೀರ್ವಾದ, ಹಾಗೆ ನಮ್ಮ ಸಮಿತಿಯ ಏನೋ ಟ್ರಸ್ಟಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ, ಸಲಹೆಗಾರರು ಹಾಗೂ ಕಾರ್ಯಕರ್ತರ ಒಂದು ಶ್ರಮ. ಹಾಗೆ ಇಲ್ಲಿ ಏನು ಈ ಊರಿನ ಜನ ಇಲ್ಲೆಲ್ಲ ನೋಡಬೇಕು ನೀವು. ಊರುಗಳಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ನೋಡಿದ್ರೆ ಈ ಭಾಗದಲ್ಲಿ ಜನ ಹೆಂಗಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಅದೇ ಥರ ನಮಗೆ ಏನು ಈ ಒಂದು ಕರ್ನಾಟಕದಲ್ಲಿ ನೂರ ಮೂವತ್ತಾರು ಶಾಸಕರಿದ್ದಾರೆ, ಅದರಲ್ಲಿ ಎತ್ತಿಡಿಬೇಕಾದಂಥ ಶಾಸಕರು ಅಂದರೆ ನಮ್ಮ st somashekhar. ಯಾಕೆಂದರೆ ಇವತ್ತೆಲ್ಲ ಈ ಒಂದು ಕ ಕೆಲಸಗಳಾಗಬೇಕಾದ್ರೆ ಅವರೇ ಕಾರಣ. ಹಿಂದೆ ಅವರು ನಮಗೆ ಒಂದು ಭರವಸೆ ಕೊಟ್ಟಿದ್ದರು, ಯಾವುದೇ ಕಾರಣ ಏನೇ ಇದ್ರೂ ನೀವು ನಮ್ಮಲ್ಲಿ ಬನ್ನಿ, ನೀವು ಆ ಪಕ್ಷ ಈ ಪಕ್ಷ ಅಂತ ಏನು ನೋಡಬೇಡಿ ಅಂತ. ಅವಾಗೂ ನಾವು ಹೋಗಿ ಕೇಳಿದಾಗ ನಮಗೆ ಒಂದು ಸಮುದಾಯ ಭವನ ಅರ್ಧ ಬರ್ಧಾಗಿತ್ತು. ಅವಾಗ ನಾವು ಕೇಳಿದ್ದಕ್ಕೆ ಅವ್ರು ಬಂದು ಕೂತು ನಿಂತು ಅವರೇನೆ, ಆಮೇಲೆ ನಮ್ಮ ಸತೀಶ್ ಅಣ್ಣವರು ಇದ್ದರು, ಹಾಗೆ ನಮ್ಮ ಲಿಖಿತ್ ಗೌಡ್ರು ಇದ್ದರು, ನಾಗರಾಜ್ ಅಣ್ಣರು, ಎಲ್ಲ ಸಹಕಾರ. ಈಗೂ ಅದನ್ನು ಜನವರಿಗೆ ನಾವು ಮತ್ತೆ ಓಪನ್ ಮಾಡಿಸಿ ನಿಮ್ಮ ಒಂದು ಏನು ಬರೋರಿಗೆ ಅವ್ರಿಗೆ ನಾವು ಇದಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಥರ ಇವತ್ತು ಪ್ರತಿಯೊಂದು ತಿಂಗಳಲ್ಲೂ ಕಾರ್ಯಕ್ರಮ ಜನವರಿಯಲ್ಲಿ ಇಟ್ಕೊಂಡವ್ರೆ. ಅದೇ ಥರ ಇಲ್ಲಿಂದ ಸೋಲಾಪುರ ಅಲ್ಲಿ ಇಲ್ಲಿಗೆ ಟೂರು ಟ್ರಿಪ್ಪು, ಹಾಗೆ ಮೈಸೂರು ಚ ಚಾಮುಂಡೇಶ್ವರಿ ಪ್ರತಿ ವರ್ಷವೂ ಅಷ್ಟೇ. ನೋಡಿ, ಈ ವರ್ಷ ನಾವು ಹೋಗಲ್ಲ, ಸೋಮಶೇಖರಲ್ಲಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ. ಅವ್ರು ಇದ್ದಿದ್ದರೆ ನಾವೆಲ್ಲರೂ ಪ್ರತಿ ವರ್ಷವೂ ಒಂದು ಹತ್ತು ಸಾವಿರ ಜನ ಹೋಗಿವು. ಅಂದ ಅಂಥ ಒಂದು ಕಾರ್ಯಕ್ರಮಗಳಿಗೆ ಯಾರೇ ಆಗಲಿ ಅವ್ರಿಗೆ ಅಲ್ಲಿಂದ ಬಸ್ ಮಾಡಿಕೊಡೋದಾಗಲಿ, ಅವ್ರಿಗೆ ಸೌಲಭ್ಯ ಆಗಲಿ ಪ್ರತಿಯೊಂದು ಮಾಡ್ತಾರೆ. ಅದೇ ಥರ ನೋಡಿ, ಈಗ ನೀರಿನ ಭಗೀರಥ ಅಂದ್ರಲ್ಲ, ಹಿಂದೆ ಇವರು ನಜೀಮ್ ಸಾಬ ನಸೀಬ್ ಸಾಬ ಅಂತ ಒಬ್ಬರು ಇದ್ದರು, ಅವರು ಇದೇ ಥರ ಇದ್ದರು. ಅವ್ರು ಬಿಟ್ಟರೆ ಎರಡನೇವ್ರು ನಮ್ಮ ಸಾಹೇಬರು. ಇವತ್ತು ಕಾವೇರಿ ಏನು ಐದನೇ ಅಂತ ತರಬೇಕಾದ್ರೆ ಅವ್ರದ್ದೇ ನೈಂಟಿ ಪರ್ಸೆಂಟು ಯಾರ್ಯಾರು ಅವಾಗೆಲ್ಲ ಕೊಚ್ಕೊಂಡ್ರು ಬರಲಿಲ್ಲ, ಇವರು ಹಿಂದೆ ಬಿದ್ದುಬಿಟ್ರು. ಅವ್ರು ಯಾವುದೇ ಪಕ್ಷ ನೋಡಲಿಲ್ಲ. ಅದೇ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮತ್ತು ಏನೋ ನಮ್ಮ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು, ಇವರ ಒಂದು ಏನೋ ಒಂದು ಇದಕ್ಕೆ ಏನೋ ಒಂದು ಅಭಿಮಾನ, ಏನೋ ಸೋಮಶೇಖರ್ ಪ್ರತಿಯೊಂದೂ ಬಂದಾಗ ನಮಗೆ ಕಾವೇರಿ ನೀರು ಕೊಡಿಸಿ ಕೊಡಿಸಿ ಅಂತ ಅವ್ರಿಗೊಂದು ಪೀಠಿಕೆ ಹಾಕಿದ್ರಿಂದ ಅರ್ಜೆಂಟಾಗಿ ಬಂದರು. ಅವ್ರು ಹೇಳಿದ್ರು ಅಲ್ಲೂ ಎಲ್ಲಿ ಐದನೇ ಅಂತ ಒಂದು ಉದ್ಘಾಟನೆಯಲ್ಲಿ ಹೆಚ್ಚಿನ ಇದಕ್ಕೆ ನಮಗೆ ಒತ್ತಡ ಇರೋದೇ ನಮ್ಮ ಎಸ್ ಟಿ ಸೋಮಶೇಖರ್ದು ಅಂತ. ನಮ್ಮ ಜನಕ್ಕೆ ಪ್ರತಿಯೊಬ್ಬರಿಗೂ ಅವ್ರು ಏನೇ ಕಷ್ಟ ಇರಲಿ ಸ್ವಲ್ಪ ನಿಧಾನ ಆಗ್ಬೋದು, ಮಾಡಿಕೊಡ್ತಾರೆ. ಇವತ್ತು ನೋಡಿ ದೊಡ್ಡಬಿದರಿಕಲ್ಲು ವಾರ್ಡಲ್ಲಿ ಪ್ರತಿಯೊಂದು ಒಂದು ಗಾಲೆ ಎಲ್ಲ ಬೋರ್ವೆಲ್ಲು ಸುಮಾರು ಇಪ್ಪತ್ತೈದು ಬೋರ್ವೆಲ್ಲು ಇಲ್ಲಿಗೆ ಹಾಕಿದ್ದಾರೆ, ಬೇರೆ ಕಡೆ ನನಗೆ ಗೊತ್ತಿಲ್ಲ. ಒಟ್ಟು ಟೋಟಲ್ ಎಂಬತ್ತು ಅಂತ ಹೇಳ್ತಾರೆ. ನಮ್ಮ ಭಾಗದಲ್ಲಿ ಇಪ್ಪತ್ತೈದು ಬೋರ್ವೆಲ್ ಕೊರ್ಸವ್ರೆ, ಅದರಲ್ಲಿ ಐದು ಪೇಲು ಇಪ್ಪತ್ತರಲ್ಲೂ ಬರ್ತವೆ. ಇವತ್ತು ನೋಡಿ ನಮ್ಮಲ್ಲಿ ನಾವು ನೀರು ಓಡಿಸ್ಕೊತಿದ್ವಿ, ಎಲ್ಲ ಹೇಳೋರು. ಇವತ್ತಿನ ದಿವಸ ನೋಡಿ ಸೋಮಶೇಖರ್ನ ನಾವು ನೆನ್ಸ್ಕೊಂತೀವಿ. ಪ್ರತಿಯೊಬ್ಬರು ಮೊದಲು ಮ ಇದಕ್ಕೆ ಬಾಗಿಲಿಗೆ ನೀರು ಹಾಕ್ತಿರಲಿಲ್ಲ, ಇವತ್ತು ಬನ್ನಿ ಪೈಪ್ ಹಿಡಿತಾರೆ. ಯಾಕೆ ಹೇಳಿ ಸರಾಗಿ ಹೋಗಿ ಹಾಕ್ಯವ್ರೆ ನಮ್ಮ ಸೋಮಶೇಖರ್ ಗೌಡ್ರು ಅಂತ. ನೀವು ಏನೇ ಹೇಳಿರೋ ಅವ್ರು ಆ ಕೆಲಸ ಮಾಡ್ತಾರೆ. ಅವ್ರಿಗೆ ನಾವೊಂದು ಅವ್ರು ಏನಾದರೂ ಒಂದು ಟೈಮ್ ಬಂದಾಗ ನಾವು ಸಪೋರ್ಟ್ ಮಾಡ್ಬೇಕಷ್ಟೇ. ಅದನ್ನು ಬಿಟ್ಟರೆ ನೋಡಿರಿ ಯಾವುದೇ ಒಂದು ರಸ್ತೆ ಇರಲಿ ಅದು ನಾಳೆ ಬರ್ಕೊಡ್ತಾರೆ. ಈಗ ಅದಕ್ಕೆಲ್ಲ ಇವಾಗ ನೋಡಿ ಹೊಸ್ದಾಗಿ ನಮ್ಮ ಲಿಖಿತ್ ಗೌಡರು ಬಂದವ್ರೆ, ನಾಗರಾಜು ಬಂದವ್ರೆ, ವಾರ್ಡ್ ಅಧ್ಯಕ್ಷರು ಇವ್ರು ಫಿಟ್ಟು, ಮತ್ತು ನಮ್ಮ ಕೇಶವಮೂರ್ತಿ ಅವರು ಅಷ್ಟೇ. ಹಿಂದೆ ನಮಗೆ ಏನು ಸತೀಶ್ ಅಣ್ಣವರು ಎಷ್ಟು ಹೆಲ್ಪ್ ಮಾಡ್ತೀರೋ ಅದೇ ಥರ ಇವರು ನಮಗೆ ಸಹಕಾರ ಕೊಡ್ತಾರೆ. ಮತ್ತು ನೀರಿನ ವ್ಯವಸ್ಥೆಯಲ್ಲಿ ನಮಗೊಂದು ಸಪೋರ್ಟು ನಮ್ಮ ಅವಿನಾಶ್ ಬಂಟಿಯವರು ಸಹ ಮಾಡ್ಯವ್ರೆ. ಅವರುಗಳು ಅಷ್ಟೇ ನಮ್ಮ ಸೋಮಶೇಖರ್ ಗೌಡರು ಅವ್ರಿಗೆ ಹೇಳ್ತಾರೆ ನೋಡ್ರಿ ಇಂತಿದ್ದು ಮಾಡಿ ಅವ್ರಿಗೆ ಅಂತ. ಸೋಮಶೇಖರ್ ಥರ ತಲೆ ಒಳಗೆ ಇಟ್ಕೊಂಡು ಇಂಥ ಕೆಲಸ ಆಗ್ಬೇಕು ಅಂದರೆ ಅದಾಗಲೇಬೇಕು. ಸ್ಕೂಲ್ ಕಾಂಪೌಂಡ್ ಇರಲ್ಲ ಸರ್, ಅವರೇ ಹಾಕ್ಸ್ಕೊಟ್ರು ಸ್ಕೂಲ್ಗೆ. ಮತ್ತು ಆ ಸ್ಕೂಲ್ ಒಳಗಡೆ ಮತ್ತು ಈ ಮೈದಾನ ನೋಡಿ ಏನಾದ್ರು ಸ್ಕೂಲ್ದು ಈ ಜಾಗಕ್ಕೆಲ್ಲ ಟಾರ್ ಹಾಕ್ಸ್ಕೊಟ್ರು. ಅಲ್ಲಿ ಚೆನ್ನಾಗಿನಪಾಳ್ಯದಿಂದ ನಮ್ಮ ಇದಕ್ಕೆ ತಿಪ್ಪೇನಹಳ್ಳಿಗೆ ಐವತ್ತು ವರ್ಷದ ಇತಿಹಾಸ ಯಾರೂ ಮಾಡಿರಲಿಲ್ಲ. ಇವತ್ತು ನೋಡಿ ನೂರಾರು ಗಾಡಿ ಓಡಾಡ್ತವೆ, ಅದನ್ನು ಜನ ನೆನೆಸ್ತಾರೆ. ನೋಡಿ ಇವರು ಅಷ್ಟೇ, ನಾನೊಂದು ಇಪ್ಪತ್ತೈದು ದೇವಸ್ಥಾನ ಮಾಡಿದ್ದೀವಿ, ಎಲ್ಲ ದೇವಸ್ಥಾನಕ್ಕೂ ಬಂದವರು ಅವರು. ಅವರು ಹೆಂಗೆ ಅಂದರೆ ಹಣ ಎಂಟು ಅಂದರೆ ಅವ್ರು ಏಳುವರೆಗೆ ಬರ್ತಾರೆ, ಅದು ಆನೆಸ್ಟು. ತಿರುಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಫೀಸಲ್ಲಿ ಇರ್ತಾರೆ, ಯಾವಾಗನ ಹೋಗಿ. ಅದೇ ಬೇರೆ ಯಾರಾದ್ರೂ ಹುಡುಕೊಂಡು ಹೋಗ್ಬೇಕು, ಎಲ್ಲಿಗೆ ವಿಧಾನಸೌಧ ಯುತ್ಕೋಬೇಕಾಗ್ತದೆ, ಇಲ್ಲಿ ಏನಿಲ್ಲ. ಆಮೇಲೆ ಯಾರನ್ನ ಫೋನ್ ಮಾಡಲಿ, ಏನು ನಿನ್ನ ಸಮಸ್ಯೆ? ಹೆಣ್ಮಕ್ಳಿಗಂತೂ ಭಾಳ ಕೇರ್ತಾ ಅಂತಾರೆ. ಎಮ್ ಎಲ್ ಎಗಳಿಗೆ ಇನ್ನು ಹತ್ತು ಎಲೆಕ್ಷನ್ ಬಂದರು ಅವ್ರು ಗೆದಿಲಿ, ನಾವು ಅವ್ರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ಆ ಗಣೇಶ ಅವ್ರಿಗೆ ಒಂದು ಒಳ್ಳೆ ದೇವರ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ, ಹಾಗೆ ಏನು ನಮ್ಮ ಮಾಧ್ಯಮದವ್ರ ಪಾಪ ಪ್ರತಿಯೊಂದು ಇದಕ್ಕೂ ನೀವು ಬಂದು ಈ ದೇವಸ್ಥಾನದ್ದು ಏನಿದೆ ಆ ಕಾರ್ಯಕ್ರಮ ಹಬ್ಬಿಸ್ತೀರಾ. ಅದೇ ಥರ ಹಿಂದೆ ಯಾವುದೋ ಒಂದು ಕಂಪ್ಲೇಂಟ್ ಬಂತು, ಅದನ್ನು ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಕೊಟ್ವಿ. ಇವತ್ತು ಅವ್ರು ಯಾರೂ ಇಲ್ಲ, ಅದನ್ನು ನಾವು ಧೈರ್ಯವಾಗಿದ್ದೀವಿ, ಕಳ್ತನ ಮಾಡಿಲ್ಲ. ಆ ದೇವರ ಆಶೀರ್ವಾದ ನಮ್ಮ ಶಕ್ತಿ ಇರೋ ತನಕ ನಾವು ಮಾಡ್ತೀವಿ. ನಿಮಗೂ ಒಳ್ಳೇದಾಗಲಿ, ದೇವರು ಎಲ್ಲ ಜನತೆಗೂ ಒಳ್ಳೇದಾಗಲಿ ಅಂತ ನನ್ನ ಎರಡು ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇವತ್ತು ಏನು ಚೆನ್ನಕುಂಪಾಳ್ಯ ಗ್ರಾಮದ ಮುನೇಶ್ವರ ಬಡಾವಣೆಯಲ್ಲಿ ಶ್ರೀ ವಿನಾಯಕ ಸೇವಾ ಸಮಿತಿ ವತಿಯಿಂದ ಇವತ್ತು ಏನು ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ ಇಪ್ಪತ್ನಾಲ್ಕು ವರ್ಷದಿಂದನೂ. ಅದರಲ್ಲೂ ಸತತವಾಗಿ ನಮ್ಮ ಗಂಗರಾಜಣ್ಣವರೇ ಇದು ನೇತೃತ್ವ ವಹಿಸಿದ್ದಾರೆ. ಅವರ ಬೆನ್ನೆಲುಬಾಗಿ ನಮ್ಮ st somashekhar ಅಣ್ಣನವರು ಇದ್ದಾರೆ. ಅವರ ಇವರು ಅಭಿವೃದ್ಧಿ ನೋಡಿ ಇವತ್ತು st somashekhar ಜೊತೆ ಇದ್ದು ಇವತ್ತು ಈ ಭಾಗದಲ್ಲಿ ಏನನ್ನ ಕೆಲಸ ಕಾರ್ಯ ಆಗಬೇಕು ಅಂದರೆ ಗಂಗರಾಜಣ್ಣನವರೇ ಮೂಲ ಕಾರಣ. ಯಾಕಂದರೆ ಅವರು ಇವತ್ತು ಈ ಭಾಗದಲ್ಲಿ ಎಲ್ಲಿ ಏನು ಅನ್ನೋದು ಅಳ್ಳ ಮೂಲ ಮೂಲೆಯಲ್ಲೂ ಗೊತ್ತಿರೋವಂಥ ಸಮಸ್ಯೆಗಳು ಅವರೇನೆ ತಂದು ಇವತ್ತು ಏನು ಕನ್ನಡ ಅಭಿವೃದ್ಧಿನೇ ಆಗಲಿ, ಕನ್ನಡತೆ ಅಂತ ಏನಿಲ್ಲ ಅವರಲ್ಲಿ. ದೇವಸ್ಥಾನ ಆಗಲಿ, ಇವತ್ತು ಈ ಭಾಗದಲ್ಲಿ ದೇವಸ್ಥಾನಗಳು, ಪೂಜೆ ಪುರಸ್ಕಾರಗಳು ಹಾಗೂ ಇಲ್ಲಿ ಸ್ಥಳೀಯ ಬಡಾವಣೆ ಹೊಸದಾಗಿ ಬಡಾವಣೆಯಲ್ಲಿ ಬಂದಂಥ ಜನಗಳನ್ನ ಗುರುತಿಸಿ ಈ ಮಠದಲ್ಲಿ ಅದ್ಧೂರಿಯಾಗಿ ಇಪ್ಪತ್ನಾಲ್ಕು ವರ್ಷ ಮಾಡಬೇಕಂದ್ರೆ ಏನು ಸುಮ್ಮನೆ ಅಲ್ಲ. ಯಾಕಂದರೆ ಇಪ್ಪತ್ನಾಲ್ಕು ವರ್ಷದಿಂದ ಸತತ ಒಬ್ಬರೇ ಮಾಡ್ಕೊಂಬಂದವ್ರೆ. ಅವ್ರ ನೇತೃತ್ವದಲ್ಲಿ ಇವತ್ತು ಬಡಾವಣೆಯವರು ಭಾಳ ಅವ್ರಿಗೆ ಬಲಪಡಿಸಿದ್ದಾರೆ. ಯಾಕಂದರೆ ಅವರು ಸೇವಕನಾಗಿ ಕೆಲಸ ಮಾಡ್ತೀನಿ ಅಂತ ಅವರು ಮನಸ್ಸಲ್ಲೇ ಐತೆ.
ಶ್ರೀ ವಿನಾಯಕ ಸೇವಾ ಸಮಿತಿಯ ವತಿಯಿಂದ ಇಪ್ಪತ್ನಾಲ್ಕನೇ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ ಚನ್ನಕ್ಕಿಪಾಳ್ಯದ ಮುನ್ಸಾಮಪ್ಪ ಬಡಾವಣೆಯಲ್ಲಿ. ಈ ಏನು ಇಪ್ಪತ್ನಾಲ್ಕು ವರ್ಷದಿಂದ ಈ ವಿನಾಯಕ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಗಂಗರಾಜಣ್ಣವರು ಹಾಗೂ ಅವರ ಸಮಿತಿಯ ಎಲ್ಲ ಸದಸ್ಯರು ಯಶಸ್ವಿಯಾಗಿ ನಡೆಸ್ಕೊಂಬಂದಿದ್ದಾರೆ. ಆ ಸಮಿತಿಗೆ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ನಾಗರಾಜ್ ಅವರು ಆಗಮಿಸಿದ್ದಾರೆ, ಕೇಶವಮೂರ್ತಿಯವರಿದ್ದಾರೆ, ಲಕ್ಷ್ಮೀಪತಿಯವರಿದ್ದಾರೆ, ಶೀಲಾ ಅವರು, ಮಂಜುಳಮ್ಮ ಅವರು ಹಾಗೂ ಎಲ್ಲ ಹಿರಿಯರು ನಮ್ಮ ಮುನ್ರಾಜಣ್ಣವರು ಇದ್ದಾರೆ. ಏನು ಇಷ್ಟು ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಗಂಗರಾಜಣ್ಣವರು ಪ್ರತಿ ವರ್ಷವೂ ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ತುಂಬ ಅದ್ಧೂರಿಯಾಗಿ ಆಚರಿಸ್ಕೊಂಡ್ಬಂದಿದ್ದಾರೆ. ಈ ವರ್ಷದ ಕನ್ನಡ ರಾಜ್ಯೋತ್ಸವ ಕೇಂದ್ರ ಬಿಂದು ನಮ್ಮ st somashekhar ಗೌಡರು. ಪ್ರತಿ ಈ ಈ ವರ್ಷ ಏನು ನಮ್ಮ ಗಂಗರಾಜಣ್ಣವ್ರು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ, ಅವ್ರಿಗೆ ಮತ್ತು ಗಂಗರಾಜಣ್ಣವ್ರಿಗೆ ಮತ್ತು ಚನ್ನಕ್ಕಿಪಾಳ್ಯಕ್ಕೆ ಅಭಿವೃದ್ಧಿಯ ಮೂಲಕ ಉಡುಗೊರೆಗಳನ್ನ ಕೊಟ್ಟಿದ್ದಾರೆ. ನವಂಬರ್ ತಿಂಗಳಲ್ಲಿ ಈ ಚನ್ನಕ್ಕಿಪಾಳ್ಯಕ್ಕೆ ಎಂಟರಿಂದ ಹತ್ತು ಬೋರ್ವೆಲ್ಗಳು ಹಾಕ್ಸ್ಕೊಟ್ಟಿದ್ದಾರೆ. ಹಾಗೂ ಈ ಶಾಲಾ ಇಲ್ಲೇನಿದೆ ಪಕ್ಕದಲ್ಲಿ ಶಾಲಾ ಇದೆ, ಅಲ್ಲಿ ಅಂಗನವಾಡಿ ಕಟ್ಟಡ ಸಹ ಮಂಜೂರಾಗಿದೆ. ಇನ್ನು ಮುಂದಿನ ದಿನದಲ್ಲಿ ಕಾವೇರಿ ನೀರು ಸಹ ಬರೋ ಬರೋದಿದೆ. ನಮ್ಮ ಯಶವಂತಪುರದ ಕ್ಷೇತ್ರದ ಭಗೀರಥರು ಹಾಗೂ ಡೆವಲಪ್ಮೆಂಟ್ ಅಂದ್ರೇ ಸೋಮಶೇಖರ್, ಸೋಮಶೇಖರ್ ಅಂದರೆ ಡೆವಲಪ್ಮೆಂಟ್ ಅನ್ನಂಗೆ ನಮ್ಮ ಸಾಹೇಬರು ಕೆಲಸ ಮಾಡ್ತಾಯಿದ್ದಾರೆ. ಪಾಳ್ಯದ ಎಲ್ಲ ಅಭಿವೃದ್ಧಿ ಕೆಲಸ ಮುಗ್ದಿದೆ. ಇನ್ನೊಂದು ಇಪ್ಪತ್ತು ಪರ್ಸೆಂಟು ಇನ್ನೇನು ಕಾವೇರಿ ನೀರಿಂದು ಸೆಟ್ರೇಟ್ ಆದ ತಕ್ಷಣ ಮಾಡಿಕೊಡ್ತಾರೆ. ಹಾಗೂ ಇಷ್ಟು ಅದ್ಧೂರಿಯಾಗಿ ಮಾಡ್ತಾ ಇರೋವಂಥ ನಮ್ಮ ವಿನಾಯಕ ಸೇವಾ ಸಮಿತಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಕನ್ನಡ, ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಮ್ಮ ಗಂಗರಾಜಣ್ಣವರು ದೊಡ್ಡಬಿದರಿಕಲ್ಲು ವಾರ್ಡ್ನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷದಂತೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ನಾಗರಾಜಣ್ಣವರು ಬಿ ಬಿ ಎಂ ಪಿ ಆಕಾಂಕ್ಷಿ ದೊಡ್ಡಬಿದರಿಕಲ್ಲು ವಾರ್ಡು ಅವರು ಈ ವರ್ಷ ಈ ವರ್ಷ ಪ್ರತಿ ವರ್ಷದಂಗೆ ಅವರು ಬರ್ತಾಯಿದ್ದಾರೆ. ಮತ್ತು ನಮ್ಮ ಲಿಖಿತ್ ಗೌಡ್ರು ವಾರ್ಡ್ ಅಧ್ಯಕ್ಷರು ಅವರು ಸಹ ಹೆಚ್ಚಿನ ರೀತಿ ಪ್ರೋತ್ಸಾಹ ಕೊಡ್ತಿದ್ದಾರೆ. ನಮ್ಮ ವಾರ್ಡ್ ಅಧ್ಯಕ್ಷ ಅಂತ ಕೇಶವಮೂರ್ತಿಯವರು ಸಹ ಈ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಪ್ರತಿ ವರ್ಷವೂ ಬಂದು ನಮ್ಮ ಕನ್ನಡ ಜೊತೆ ನಿಂತ್ಕೊಂಡೆಲ್ಲ ಮಾಡ್ತಾಯಿದ್ದಾರೆ. ಇದೇ ರೀತಿ ನಮ್ಮ ಸೋಮಶೇಖರ್ ಸಾಹೇಬರು ಸಹ ಎಲ್ಲ ರೀತಿಯೂ ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತೇನೋ ಕನ್ನಡ ರಾಜ್ಯೋತ್ಸವ ಮಾಡಬೇಕಾದ್ರೆ ನೀರು ಪಾರು ಇದೆ ಅಂತಂದರೆ ನಮ್ಮ ಸಾಹೇಬರು. ಅದರಿಂದ ನಮ್ಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಸೋಮಶೇಖರ್ ಜೊತೆಗೆ ಹೇಳ್ತಾ ಇದ್ದೀವಿ. ನಮ್ಮ ಗಂಗರಾಜಣ್ಣವ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ.
ಇವತ್ತು ವಿನಾಯಕ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಇಪ್ಪತ್ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಿಸಿದ್ದಾರೆ, ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಈಗ ಫ್ಲಾಗ್ ಹಾಸ್ಟಿಂಗ್ ಆಗಿದೆ, ಈವ್ನಿಂಗು ರಸಮಂಜರಿ ಕಾರ್ಯಕ್ರಮ ಇದೆ. ಇದೇ ರೀತಿ ನಮ್ಮ ಗಂಗರಾಜಣ್ಣವರು ಇಪ್ಪತ್ನಾಲ್ಕು ವರ್ಷ ಶ್ರಮ, ಅವರ ಸೇವಾ ಟ್ರಸ್ಟಿಂದ ಇಪ್ಪತ್ನಾಲ್ಕು ವರ್ಷ ಶ್ರಮ ಇವತ್ತು ಇಪ್ಪ ಅದ್ಧೂರಿಯಾಗಿ ಆಚರಿಸ್ತಿದ್ದಾರೆ. ಅವರ ಆಶೀರ್ವಾದ ಈ ಸಮಿತಿಗಿರಲಿ ಮತ್ತು ಇನ್ನೂ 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 ಅದ್ಧೂರಿಯಾಗಿ ಬರೋ ವರ್ಷ ಆಚರಿಸಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು.